ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to the channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಗೌರಿ ಗಣೇಶ ಹಬ್ಬದ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿ ಗಣೇಶ ಗೌರಿನ ಪ್ರತಿಷ್ಠಾಪನೆ ಮಾಡಬೇಕು, ಮತ್ತು ಯಾವ ರೀತಿ ಅದನ್ನು ವಿಸರ್ಜನೆ ಮಾಡಬೇಕು, ಪ್ರತಿಯೊಂದಕ್ಕೂ ಒಂದು ಪ್ರೋಸೆಸ್ ಅಂತ. ಇವಾಗ ನಾವು ಅಡುಗೆ ಮಾಡೋದಕ್ಕೆ ಯಾವ ರೀತಿ ಪ್ರತಿಯೊಂದಕ್ಕೂ ಪ್ರೋಸೆಸ್ ಇರುತ್ತೆ, ಸೊ ಅದೇ ಥರನೇ ದೇವ್ರ ಪೂಜೆಗೂ ಸಹ ಒಂದು ಪ್ರೋಸೆಸ್ ಇರುತ್ತೆ. ಸೊ ಅದನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಇನ್ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ನೈವೇದ್ಯ ಏನು, ಸೊ ಅದ್ರ ಬಗ್ಗೆನೂ ಎಲ್ಲ ಡೀಟೇಲ್ಸ್ನ ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇನ್ನೊಂದು ಏನಪ್ಪ ಅಂತ ಅಂದರೆ, ಸೊ ನಾನು ಇದನ್ನ ಟೂ ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಗೌರಿ ಗಣೇಶ ಹಬ್ಬದ್ದು ಪಾರ್ಟ್ 1, ಪಾರ್ಟ್ 2 ಅಂತೇಳಿ. ಯಾಕಂದರೆ ಸೊ ನನಗೆ ಸ್ವಲ್ಪ ಫುಲ್ ವಿಡಿಯೋ ಒಂದೇ ಇದರಲ್ಲಿ ಅಪ್ಲೋಡ್ ಮಾಡಬೇಕಂದ್ರೆ ಲೆಂತಿ ಜಾಸ್ತಿ ಆಗಿಬಿಡುತ್ತೆ, ಪೋಸ್ಟ್ ಮಾಡೋದಕ್ಕೆಲ್ಲನೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಟೂ ಪಾರ್ಟ್ಸ್ ಆಗಿ ನಾನು ಇದನ್ನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೆಕ್ಸ್ಟ್ ಟೈಮ್ ಗಣೇಶ ಕೂರಿಸ್ಬೇಕಾದ್ರೆ ಖಂಡಿತವಾಗ್ಲೂ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ನಾನು 100% ಹೇಳ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಒಬ್ಬ ಹೆಣ್ಣು ಅಂದರೆ ನಾವು ಕುಟುಂಬನ ಆರೋಗ್ಯವಾಗಿ ಇಟ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ಸೊ ಅದನ್ನು ಇಟ್ಕೊಳ್ಳೋಕ್ಕೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಪ್ರೊವೈಡ್ ಮಾಡ್ತೀನಿ, ರೆಗ್ಯುಲರಾಗಿ ನಾನು ಪ್ರೊವೈಡ್ ಮಾಡ್ತಾ ಇರ್ತೀನಿ. ಸೊ ಯಾಕಂದರೆ ಒಂದು ಕುಟುಂಬ ಆರೋಗ್ಯವಾಗಿದೆ ಅಂತ ಅಂದರೆ, ಸೊ ಒಬ್ಬ ಮನುಷ್ಯ ಆರೋಗ್ಯವಾಗಿದ್ದಾರೆ ಅಂತಂದರೆ ತಾನಾಗೆ ತಾನೇ ಎಲ್ಲನೂ ಬರುತ್ತೆ, ನೆಮ್ಮದಿ, ಫಿನಾನ್ಸ್, ದುಡ್ಡು, ಪೀಸ್ಫುಲ್ ಎಲ್ಲನೂ ಬರುತ್ತೆ. ಸೊ ಆರೋಗ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಉದ್ದೇಶ ಏನು ಅಂತ ಅಂದರೆ, ಈಗ ಮೆಡಿಸನ್ಸ್, ಸೊ ಆರೋಗ್ಯ ಕೆಟ್ಟ ಮೇಲೆ ನಾವು ಟೇಕ್ ಕೇರ್ ಮಾಡೋದಕ್ಕಿಂತ ಆರೋಗ್ಯ ಕೆಡೋದಕ್ಕೆ ಮುಂಚೆನೇ ಪ್ರಿಕಾಷನ್ಸ್ ತಗೊಳ್ಳೋದು ಒಳ್ಳೆಯದು ಅಂತ ಅಂದ್ಬಿಟ್ಟು ನನ್ನ ಫೀಲಿಂಗು. ಸೊ ಅದಕ್ಕೋಸ್ಕರ ನಾವು ಒಬ್ಬ ಅಡುಗೆ ಮನೆ ಆರೋಗ್ಯವಾಗಿದೆ ಅಂತಂದರೆ ಖಂಡಿತವಾಗ್ಲೂ ಆ ಫ್ಯಾಮಿಲಿನೂ ಸಹ ಆರೋಗ್ಯವಾಗಿರುತ್ತೆ. ಸೊ ಅದು ನನ್ನ ಒಪಿನಿಯನ್ನು. ಸೊ ನಿಮಗೆ ಆ ಥರ ನಿಮ್ಮ ಕುಟುಂಬನೂ ಸಂತೋಷವಾಗಿ ಇಟ್ಕೊಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ, ನನಗೂ ಸಹ ಸಪೋರ್ಟ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಸ್ವಲ್ಪ ಎನರ್ಜಿ ಜಾಸ್ತಿ ಬರುತ್ತೆ, ಇನ್ನು ಬೇರೆ ಬೇರೆ ಕಡೆಯಿಂದ ಇನ್ಫಾರ್ಮೇಷನ್ಸ್ ಕಲೆಕ್ಟ್ ಮಾಡಿ ಕೊಡಬೇಕು ಅಂತ ಹೇಳಿ. ಸೊ ಓಕೆ, ಬನ್ನಿ, ಸುಮ್ಮನೆ ಲ್ಯಾಗ್ ಮಾಡದೆ ವೇಸ್ಟ್ ಮಾಡೋದು ಬೇಡ. ಸೊ ವಿಡಿಯೋ ಯೂಸ್ಫುಲ್ ಅನಿಸುತ್ತೆ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾನು ಮಾರ್ನಿಂಗಿಂದನೇ ವೀಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನಾನು ಡೇನ ಡಿಟಾಕ್ಸ್ ಡ್ರಿಂಕಿಂದ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ಡಿಟಾಕ್ಸ್ ಡ್ರಿಂಕಿಗೆ ನಾನು ದಾಸವಾಳದ ಹೂವನ್ನ ತೊಗೊಳ್ತಾ ಇದ್ದೀನಿ. ದಾಸವಾಳದ ಹೂವು ಎಲ್ಲನೂ ಸಹ ಹಾಕ್ಕೊಳ್ಳಿ. ಸೊ ಹೂವು, ಅಲ್ಲಿ ಇರುವಂಥ ಒಂದು ಎಲೆ ಪ್ರತಿಯೊಂದು ಹಾಕ್ಕೊಳ್ಳಿ. ಸೊ ಡಿಟಾಕ್ಸ್ ಡ್ರಿಂಕ್ ಆದಮೇಲೆ ಹಸ್ಬೆಂಡ್ ಇವತ್ತು ಬೇಗ ಆಫೀಸ್ಗೆ ಹೋಗ್ತಾಯಿದ್ರು ಅಂತೇಳಿ ಅವ್ರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಸಹ ಪ್ಯಾಕ್ ಮಾಡ್ತಾಯಿದ್ದೆ. ಸೊ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಫ್ರೂಟ್ಸು ಮತ್ತು ತರಕಾರಿನ ಕೊಡ್ತಾಯಿದ್ದೀನಿ. ಆ್ಯಪಲ್ಲು, ಬಾಳೆಹಣ್ಣು, ಕ್ಯಾರೆಟು ಮತ್ತು ಸೌತೆಕಾಯಿ ಕೊಡ್ತಾಯಿದ್ದೀನಿ. ಜೊತೆಗೆ ಒಂದು ಸ್ಮೂತಿ ಡ್ರಿಂಕ್ನ ಸಹ ಕೊಡ್ತಾಯಿದ್ದೀನಿ. ಸೊ ಅವರು ಸಹ ಡಿಟಾಕ್ಸ್ ಡ್ರಿಂಕ್ ಕುಡಿದು ಆಮೇಲೆ ಆಫೀಸ್ಗೆ ಹೋಗಿ ಬ್ರೇಕ್ಫಾಸ್ಟ್ ಟೈಮ್ಗೆ ಇದನ್ನು ತಿನ್ಕೊಳ್ತಾರೆ. ಸೊ ಇದು ಮನೇಲೇ ಮಾಡ್ಕೊಂಡಿರೋಂಥ ಒಂದು ಮಲ್ಟಿಗ್ರೈನ್ ಹೆಲ್ತಿ ಮಿಕ್ಸ್ ರಾಗಿ ಪೌಡರ್ ಇದು. ಸೊ ಇದು ಹೇಗೆ ಮಾಡಿದಂಥ ವೀಡಿಯೋ ಸಹ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ನೀವು ಚೆಕ್ ಮಾಡ್ಬೋದು. ಅವರು ಆಫೀಸ್ಗೆ ಹೊರಟರು, ನಾನು ಅಡುಗೆ ಮುದ್ದೆ ಎಲ್ಲ ಮಾಡಿ ಮನೇಲಿರೋರಿಗೆ. ಸೊ ಮಗನಿಗೆ ಊಟ ಮಾಡಿಸ್ತಾ ಇದ್ದೀನಿ. ಸೊ ಮಕ್ಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟಿರುತ್ತೆ.
ಅವ್ರು ಊಟ ಮಾಡಿಬಿಟ್ಟಿದ್ದಾರೆ ಒನ್ ಟೈಮು ಅಂದರೆ ಆ ಟೈಮ್ದು ಒಂದು 75% ಆಫ್ ವರ್ಕ್ ಅಲ್ಲಿ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಮಗೆ. ಸೊ ನಾನು ಹೇಳೋದೇನು ಅಂದರೆ, ಮಕ್ಕಳಿಗೆ ಹಿಂಸೆ ಕೊಟ್ಟು ಊಟ ಮಾಡಿಸೋದು ಬೇಡ, ಅವ್ರಿಗೆ ಎಂಜಾಯ್ ಮಾಡ್ಕೊಂಡು ಊಟ ಮಾಡೋ ಥರ ನಾವು ಪ್ಲ್ಯಾನ್ ಮಾಡ್ಕೊಬೇಕು. ಸೊ ಇಲ್ಲ ಮನೇಲೇ ಏನಾದರೂ ಸ್ಟೋರಿ ಹೇಳ್ಕೊಂಡು, ರೈಮ್ಸ್ ಹೇಳ್ಕೊಂಡು, ಅಥವಾ ಅವ್ರಿಗೆ ಏನಾದರೂ ಎಜುಕೇಷನಲ್ ಕಂಟೆಂಟ್ ಇರೋಂಥ ಒಂದು ಥಿಂಗ್ಸ್ ಹೇಳ್ಕೊಂಡು, ಅಥವಾ ಹೊರ್ಗಡೆ ಕರ್ಕೊಂಡೋಗಿ ತಿನ್ನಿಸೋದು, ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಫೋನ್ ಆಲ್ಮೋಸ್ಟ್ 99% ಅವಾಯ್ಡ್ ಮಾಡಿ. ಇನ್ ಕೇಸ್ ಹುಷಾರಿಲ್ದಿದ್ದ ಟೈಮಲ್ಲಿ 1% ಬೇರೆ ಏನೂ ಆಪ್ಷನ್ ಇರೋದಿಲ್ಲ, ಅವಾಗ ಟ್ರೈ ಮಾಡಿ. ಸೊ ಅವನಿಗೂ ಸಹ ಊಟ ಮಾಡಿಸಿ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ನಾನು ಸಹ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇಲ್ಲೊಂದು ಸ್ವಲ್ಪ ಲೈಟಾಗಿ ಗಣೇಶ ಕೂರಿಸೋದಕ್ಕೆ ಡೆಕೋರೇಷನ್ ಮಾಡ್ಕೊಳ್ಳೋಣ ನಾನೇ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಈ ಒಂದು ಎಲೆಗಳು ಬಂದು ಡೆಕೋರೇಟಿವ್ ಐಟಮ್ಸ್ ಬಂದು ನಮ್ಮ ಮನೆ ಪಕ್ಕ ಇರೋರು ಚೆನ್ನಾಗಿ ಮಾಡಿದ್ದಾರೆ ಅವರು, ಅಲ್ಲೋಗಿ ತೊಗೊಬಂದೆ ನಾನು. ಸೊ ಇದು ಮನೆ ಹತ್ರನೇ ಬೆಳೆದಿರೋ ಅಂಥ ಒಂದು ಡೆಕೋರೇಟಿವ್ ಲೀವ್ಸ್ ಇದು. ಸೊ ಇಲ್ಲಿ ನಾನು ಏನು ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಈಗ ಅಲ್ಲಿ ಪೀಟೆ ಕಾಣಿಸ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಎಲ್ಲರ ಮನೇಲೂ ಈ ಥರ ಇರುತ್ತೆ. ಸೊ ಈ ಥರ ನೀವು ಡೆಕೋರೇಷನ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಇದು. ಸೊ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಚೆಂದ ಆಗಿರೋಂಥ ಒಂದು ಡೆಕೋರೇಷನ್ ಬಂತಲ್ಲ ಅಂತ ಹೇಳಿ. ಸೊ ಆ ಕಂಬಿಗೆ ನಾನು ಈ ಎಲೆಗಳನ್ನ, ಈ ಒಂದು ರೆಂಬೆಗಳನ್ನ ಸುತ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸುತ್ತಾದಮೇಲೆ ಇದಕ್ಕೆ ಅಲ್ಲಲ್ಲಿ ಶಾಮಂತಿ ಹೂವು ಮತ್ತು ರೋಸ್ನ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ನಿಜ ಹೇಳ್ಬೇಕಂದ್ರೆ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಇವಾಗ ಔಟ್ಲುಕ್ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಸೂಪರಾಗಿತ್ತು ಅಂತ. ಒಂದು ಶಾಮಂತಿ ಹೂವು, ಒಂದು ರೋಸು, ಒಂದು ಶಾಮಂತಿ ಹೂವು ಇಷ್ಟನ್ನೇ ಮಾಡ್ಕೊಂಡಿದ್ದು ನಾನು, ಬೇರೆ ಏನೂ ಮಾಡಿಲ್ಲ. ಅಷ್ಟು ರಿಚ್ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ಇದನ್ನು ಲೈಟಾಗಿ ಡೆಕೋರೇಷನ್ ಮಾಡಿ ಮುಗಿಸಿ ಈಗ ಗಣೇಶ ತಗೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಆಫೀಸಿಂದ ಬಂದರು. ಸೊ ಅವರು ಕರ್ಕೊಂಡು ಹೋಗ್ತಾರೆ. ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದಾನೆ ಹೋಗೋದಕ್ಕೆ. ಗಣೇಶ ತಗೋ ಬರ್ತಾ ಇದ್ದೀರಿ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟ ಅವನು. ನೀವೇ ನೋಡಿ ಎಷ್ಟು ಎನರ್ಜಿ ಇದೆ ಅವನಿಗೆ ಗಣೇಶ ಅಂತ.
ಏನಕ್ಕೆ ಮಾಲೂರ್ಗೆ? ಗಣೇಶ ತಗೊಬರಕ್ಕೆ. ಯಾರನ್ನಾರು ಕರ್ಕೊಂಡೋಗೋಣ? ಹಾಂ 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 ಹಾಂ, ಬರ್ರಿ ಹೋಗೋಣ. ಹ್ಞೂ, ಅಜ್ಜಿಗೆ ಬಾಯ್ ಮಾಡು, ಅಜ್ಜಿಗೆ ಬಾಯ್ ಮಾಡು. ಏನಕ್ಕೆ ಮಾಲೂರ್ಗೆ? ಹ್ಞೂ ಸರಿ.
ನಮ್ಮ ಮಾಲೂರಲ್ಲಿ ಇದೊಂದು ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ರೋಡ್ ಸೈಡೆಲ್ಲ ಗಣೇಶಗಳಿರ್ತಾಯಿದ್ರು, ಟ್ರಾಫಿಕ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಗರ್ಲ್ಸ್ ಕಾಲೇಜ್ ಮುಂದೆ ಒಂದು ಫೀಲ್ಡ್ ಇದೆ, ಆ ಫೀಲ್ಡಲ್ಲೆಲ್ಲ ಇಟ್ಬಿಟ್ಟಿದ್ದಾರೆ. ನಾನು ಫಸ್ಟ್ ಏನು ಮಾಡಿದೆ ಅಂದರೆ ಎಲ್ಲ ಅಂಗಡಿಗಳು ಒಂದೊಂದು ರೌಂಡ್ ಹಾಕ್ಕೊಬಂದೆ. ಆಮೇಲೆ ಈ ಅಂಗಡಿಯಲ್ಲಿ ನನಗೆ ಗಣೇಶ ಇಷ್ಟ ಆಯಿತು. ಸೊ ತುಂಬ ಕ್ಯೂಟಾಗಿ ಅಟ್ರಾಕ್ಟಿವ್ ಮುದ್ದು ಮುದ್ದಾಗಿತ್ತು. ಸೊ ಇದನ್ನು ನಾನು ಸೆಲೆಕ್ಟ್ ಮಾಡಿ ಅದನ್ನು ಪ್ಯಾಕ್ ಮಾಡಿಸ್ಕೊತಾ ಇದ್ದೀನಿ. ಸೊ ನೀವು ಸಹ ಅದೇ ಥರ ನೋಡಿ, ಯಾಕಂದರೆ ಇವಾಗ ನಾವು ತೊಗೊಂಬಿಟ್ಟಿರ್ತೀವಿ, ಬೇರೆ ಕಡೆ ಹೋಗಿ ಇದಕ್ಕಿಂತ ಅದು ಚೆನ್ನಾಗಿತ್ತು, ಅನ್ಯಾಯವಾಗಿ ಇದನ್ನು ತೊಗೊಂಬಿಟ್ರಿ ಅನ್ನೋ ಒಂದು ಫೀಲ್ ಇದ್ಬಿಡುತ್ತೆ ನಮಗೆ. ಅದಕ್ಕೋಸ್ಕರ ಫಸ್ಟ್ ಎಲ್ಲ ಒಂದು ರೌಂಡ್ ಹಾಕ್ಕೊಬಂದೆ.
ಆಮೇಲೆ ನನಗೆ ಈ ಗಣೇಶ ಇಷ್ಟ ಆಯಿತು, ಇದನ್ನು ಪ್ಯಾಕ್ ಮಾಡಿಸ್ಕೊತ ಇದನ್ನು ಪುಟ್ಟದೊಂದು ಗೌರಿ ಮತ್ತು ಗಣೇಶನ ಪ್ಯಾಕ್ ಮಾಡಿಸ್ಕೊಂಡು ಸೊ ಮನೆ ಕಡೆ ಹೊರಟ್ವಿ ನಾವು, ಬಾಳೆದಿಂಡು ಅದೆಲ್ಲನೂ ಸಹ ತೊಗೊಂಡು. ಸೊ ಇಲ್ಲಿ ಹೋಗ್ಬೇಕಾದ್ರೆ ಈ ಬೇಲಿ ಹೂವು ಬರುತ್ತಲ್ವ, ಸೊ ಆರೆಂಜು, ವೈಟು, ಪಿಂಕು ಇದೆಲ್ಲ ಇದನ್ನೆಲ್ಲ ಅಲ್ಲಿ ಕಾಣಿಸ್ತು. ಡೆಕೋರೇಷನ್ ಚೆನ್ನಾಗಿರುತ್ತೆ ಅಂತೇಳಿ ಹಸ್ಬೆಂಡು ಕಿತ್ಕೊಬಂದರು. ಸೊ ಇದೆಲ್ಲ ಕಲೆಕ್ಟ್ ಮಾಡಿಕೊಂಡು ಮನೆಗೆ ಬಂದು ಈಗ ಕೂರಿಸೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿಗೆ ಗಂಜಲ ಮತ್ತು ನೀರನ್ನ ಹಾಕಿ ಶುದ್ಧಿ ಮಾಡಿಕೊಂಡು ಆ ಜಾಗನ, ಅದಕ್ಕೆ 8 ದಳದ್ದು ಹೂನ, ರಂಗೋಲಿ ಹೂನ ನಾನು ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ಒಂದು ಪೀಠ ಸಿದ್ಧತೆ ಮಾಡ್ಕೊಬೇಕಾದ್ರೂ ಸಹ ನೀವು ಫಸ್ಟ್ 8 ದಳದ್ದು ಹೂವು ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ತುಂಬಾ ನಮಗೆ ಒಳ್ಳೆಯ ಆದಂಥ ಪಾಸಿಟಿವಿಟಿ ಅನ್ನೋದು ನಮಗೆ ಸಿಗುತ್ತೆ. ಸೊ ಫಸ್ಟ್ ಇಲ್ಲಿ ಆ ಜಾಗನ ಶುದ್ಧ ಮಾಡ್ಕೊಬೇಕು, ಆಮೇಲೆ ನೀವು ಮಾಡ್ಕೊಬೇಕು. ಸೊ ನಾನಿಲ್ಲಿ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ಭಾರಿ ಮಾಡೋದಕ್ಕೆ ಹೋಗಲಿಲ್ಲ ನಾನು. ಸೊ ಭಕ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದಕ್ಕೋಸ್ಕರ. ಈಗ ಹಾಸನ ಸಹ ರೆಡಿ ಆಯಿತು. ಈಗ ಇದಕ್ಕೆ ನಾನು ಡೆಕೋರೇಷನ್ ಮಾಡಿ ಇಟ್ಟಿದ್ನಲ್ವ, ಸೊ ಆರ್ಚನ್ನ ತಂದು ಇಡ್ತಾ ಇದ್ದೀನಿ. ಸೊ ಆರ್ಚ್ಗೆ ಹಿಂದೆ ಈ ಥರ ಇದು ಸಹ ಅವ್ರ ಮನೆ ಹತ್ರನೇ ತೊಗೊಬಂದಿದ್ದಂಥದ್ದು, ಇದು ಸಹ ತುಂಬ ಚೆನ್ನಾಗಿತ್ತು. ಹಿಂದೆ ಬ್ಯಾಕ್ ಡ್ರಾಪ್ ಇರಲಿ ಅಂತ ಹೇಳಿ, ವುಡ್ ಕಾಣಿಸುತ್ತೆ ಅಷ್ಟೊಂದು ಚೆನ್ನಾಗಿರಲ್ಲ, ಬ್ಯಾಕ್ ಡ್ರಾಪ್ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಸಹ ಅಡ್ಜಸ್ಟ್ ಮಾಡಿದೆ. ಸೊ ನಾವು ಟ್ರೈ ಮಾಡ್ತಾಯಿದ್ರೆ ಸಾಕು ರೀ, ಅದಾಗದೇ ಕ್ರಿಯೇಟಿವಿಟಿ ಅನ್ನೋದು ಬಂದ್ಬಿಡುತ್ತೆ. ನಾವು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ರೆ ಅದು ಖಂಡಿತವಾಗ್ಲೂ ಬರೋದಿಲ್ಲ. ಸೊ ನಾವು ಮಾಡ್ತಾ ಇದ್ದರೆ ಆ ಕ್ರಿಯೇಟಿವಿಟಿ ಅನ್ನೋದು ಹಾಗೇ ಬಂದ್ಬಿಡುತ್ತೆ. ಸೊ ನೋಡಿ ಎಷ್ಟು ಅಟ್ರಾಕ್ಷನ್ ಇದೆ ಆ ಡಿಸೈನಲ್ಲಿ ಅಂತೆಲ್ಲ. ಆಲ್ಮೋಸ್ಟ್ ಇದಕ್ಕೆ ನಾನು ಒಂದು ಹಾಫ್ ಆನ್ ಅವರ್ ಕೂಡ ಟೈಮ್ ಸ್ಪೆಂಡ್ ಮಾಡಿಲ್ಲ. ಅದನ್ನ ಕಿತ್ಕೊಬಂದು ಇದನ್ನೆಲ್ಲ ಮಾಡೋದಕ್ಕೆ ಒಂದು 30 ನಿಮಿಷ ಕೂಡ ನಾನು ಟೈಮ್ನ ಸ್ಪೆಂಡ್ ಮಾಡಿಲ್ಲ. ಒಂದು 20ರಿಂದ 25 ನಿಮಿಷದಲ್ಲಿ ಎಲ್ಲನೂ ಸಹ ಆಗೋಯಿತು. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದು. ಸೊ ನೀವೇ ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾನು ಮಾಡಿರೋ ಡೆಕೋರೇಷನ್ ಹೇಗಿತ್ತು ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ನನಗೂ ಸಹ ಖುಷಿಯಾಗಿತ್ತೆ ನಿಮಗೇನು ಇಷ್ಟ ಆಯಿತು ಅಂತ ಹೇಳಿ. ಸೊ ಇದಾದಮೇಲೆ ನೆಕ್ಸ್ಟ್ ನಾನು ಏನು ಮಾಡಿದೆ ಅಂದರೆ, ಇವಾಗ ಇದಕ್ಕೆ ನಾನು ಒಂದು ವೈಟ್ ಪಂಚನ್ನು ತೊಗೊಂಡು ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಸೊ ದೇವ್ರನ್ನೂ ಕಂಫರ್ಟಬಲ್ ಆಗಿ ಕೂರಿಸ್ಬೋದು ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಆ ವೈಟ್ ಪಂಚ ಆಗಿದ ತಕ್ಷಣವೇ ಒಂದು ಅಟ್ರಾಕ್ಷನ್ ಬಂದ್ಬಿಡ್ತಾ. ಆ ವೈಟ್ ಬಟ್ಟೆಗೆ ಅಷ್ಟು ಪಾಸಿಟಿವಿಟಿ ಇದೆ. ನಾನು ಈ ಕಡೆ ಆ ಕಡೆನೂ ಒಂದು ಸ್ವಲ್ಪ ಆ ಫ್ಲವರ್ಸ್ನ ಇಟ್ಟು ಮಣ್ಣು ಹಾಕಿ ಬಾಳೆ ದಿಂಡಿಟ್ಟು ಅದಕ್ಕೆ ಈ ಕಡೆ ಆ ಕಡೆ ಡೆಕೋರೇಷನ್ ಮಾಡ್ಕೊಂಡಿದ್ದೆ. ಈಗ ದೇವ್ರನ್ನ ಕೂರಿಸಿದ್ದೀನಿ. ದೇವ್ರನ್ನ ಹೇಗೆ ಕೂರಿಸ್ದೆ ಅಂತಲೂ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ಅಕ್ಕಿ ಹಾಕಿ, ಸೊ ಅದ್ರ ಮೇಲೆ 2 ವೀಳ್ಯದೆಲೆ ಇಟ್ಟು ಅದಕ್ಕೆ ಅಕ್ಷತೆ ಕಾಳು, ಅರ್ಶಿನ ಕುಂಕುಮ ಹಾಕಿ ಗೌರಿನ ಇಟ್ಟು, ಗೌರಿಗೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಸೊ ಗೌರಿಗೆ ಇಲ್ಲಿ ನಾನು ಅವಲಕ್ಕಿ ಪ್ರಸಾದ ಮಾಡಿದ್ದೆ. ಮತ್ತು ದೇವರಿಗೆ ಎಲೆ ಅಡಿಕೆ ಮತ್ತು ಬಾಳೆಹಣ್ಣಿಟ್ಟು, ಸೊ ಇಷ್ಟೇ ಸಿಂಪಲಾಗಿ ಮಾಡಿದ್ದು, ಬೇರೆ ಏನೂ ಮಾಡಿರಲಿಲ್ಲ ನಾನು. ಸೊ ಆಮೇಲೆ ಇದೆಲ್ಲ ಮುಗಿಸಾದ್ಮೇಲೆ ದೀಪ ಹಚ್ಚೋದಕ್ಕೆ ಮುಂಚೆ ಸ್ವಲ್ಪ ಅರ್ಶಿನ ಮತ್ತು ಗಂಜಲ ಹಾಕಿರೋ ನೀರನ್ನ ಎಲ್ಲದ್ರ ಮೇಲೂ ಪ್ರೋಕ್ಷಣೆ ಮಾಡ್ಕೊಂಡು, ಇನ್ ಕೇಸ್ ಏನಾದರೂ ಬೇರೆ ನೆಗೆಟಿವಿಟಿ ಇದ್ದರೆ ಹೋಗ್ಬಿಡಲಿ ಅಂತ ಹೇಳ್ಬಿಟ್ಟು. ಸೊ ಇದಾದಮೇಲೆ ನಾನು ನೀಟಾಗಿ ದೀಪನ ಹಚ್ಕೊಂಡೆ. ನೋಡಿ ಇಷ್ಟೇ ಸಿಂಪಲಾಗಿ ದೇವರಿಗೆ ಸ್ವಲ್ಪ ಫ್ರೂಟ್ಸ್ನ ಇಟ್ಟಿದ್ದೆ. ಇಷ್ಟನ್ನೇ ಮಾಡಿದ್ದು, ಬೇರೆ ಏನೂ ಮಾಡಲಿಲ್ಲ. ಸಿಂಪಲಾಗಿ ಮಾಡಿಕೊಂಡೆ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಕ್ತು ನನಗೆ. ನೀವು ಸಹ ಇದೇ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಬೇಕಾದರೆ ಗೌರಿ ಅರ್ಚನೆಯೂ ಸಹ ನೀವು ಮಾಡ್ಕೊಬೋದು. ಸೊ ಬಟ್ ನಾನು ಏನೂ ಮಾಡೋದಕ್ಕೆ ಹೋಗಿಲ್ಲ, ಕೂರಿಸಿ ಪೂಜೆನ ಮಾಡಿ ಸೊ ದೇವರಿಗೆ ನಮಸ್ಕಾರ ಮಾಡಿಕೊಂಡೆ. ಬಟ್ ಎರಡು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಅಕ್ಷತೆ ಹಾಕಿ, ಅರಿಶಿನ ಕುಂಕುಮ ಹೂವು ಹಾಕಿ ಸೊ ದೇವ್ರನ್ನ ಅಲ್ಲಿ ಕೂರಿಸೋದು ಮಾತ್ರ ತುಂಬಾ ಮುಖ್ಯ ಆಗುತ್ತೆ. ಕೆಳಗಡೆ ತಟ್ಟೆ, ಅದ್ರ ಮೇಲೆ ಅಕ್ಕಿ, ಎರಡು ವೀಳ್ಯದೆಲೆ, ಅರಿಶಿನ ಕುಂಕುಮ, ಅಕ್ಷತೆ, ಹೂವು ಇಷ್ಟು ಇಟ್ಟು ನೀವು ಮಾಡ್ಕೊಬೇಕಾಗತ್ತೆ. ಮತ್ತು ದೇವರಿಗೆ ಈ ಕಡೆ ಆ ಕಡೆ ಕಮಲದ ಹೂವು, ತಾವರೆ ಹೂವನ್ನು, ಲೋಟಸ್ನು ಸಹ ಇಟ್ಟೆ. ಆ ಲೋಟಸ್ ಇಟ್ಟಿದ ತಕ್ಷಣವೇ ಅಲ್ಲೊಂದು ಅಟ್ರಾಕ್ಷನ್ ಬಂದ್ಬಿಡ್ತು ನನಗೆ. ಆ ಡೆಕೋರೇಷನ್ಗೆ, ಆ ಪಿಂಕ್ಗೆ, ಈ ಕಡೆ ಆ ಕಡೆ ಲೋಟಸ್ ಇದ್ದಿದ್ದಕ್ಕೆ ಎಷ್ಟು ಸಖತ್ತಾಗಿತ್ತು ಅಂದರೆ ಅಷ್ಟು ಸಖತ್ತಾಗಿತ್ತು ನೋಡೋದಕ್ಕೆ. ಸೊ ನೀವೇ ನೋಡಿ, ಅಲ್ಲಿ ಆ ಲೋಟಸ್ ಇಟ್ಟಿದ ತಕ್ಷಣ ಅಲ್ಲಿ ಚೇಂಜಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ನೆಕ್ಸ್ಟ್ ದೀಪ ಹಚ್ಕೊಂಡು ಸೊ ದೇವರಿಗೆ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡಿಕೊಂಡೆ. ತುಂಬಾ ಖುಷಿ ಆಯಿತು ನನಗೆ. ಫಸ್ಟ್ ಟೈಮ್ ಇದು ಗೌರಿ ಹಬ್ಬನ ನಾನು ಮಾಡ್ತಾ ಇರೋದು. ಸೊ ನನ್ನ ಮಗ ಆಸೆ ಪಟ್ಟ ಅಂತ ಹೇಳಿ ಗಣೇಶನ ಮನೇಲಿ ಕೂರಿಸ್ತಾ ಇದ್ದೀನಿ ನಾನು. ಸೊ ನಾನು ಕೆಲವೊಂದು ವೀಡಿಯೋಸ್ನ ರೆಫರ್ ಮಾಡಿ ಸೊ ಇಷ್ಟು ಮಾತ್ರ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡು ಮಾಡಿದ್ದೀನಿ. ಸೊ ಇನ್ ಕೇಸ್ ಏನಾದರೂ ಬೇರೆ ಪ್ರೋಸೆಸ್ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಸೊ ನೆಕ್ಸ್ಟ್ ಟೈಮ್ ಗೌರಿ ಕೂರಿಸ್ಬೇಕಾದ್ರೆ ನಾನು ಅದೇ ಪ್ರೋಸೆಸ್ನ ಫಾಲೋ ಮಾಡ್ತೀನಿ. ಇದು ಇಷ್ಟ ಆಗಿತ್ತು ಗೌರಿ ಪೂಜೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಗಣೇಶ ಪೂಜೆನ ಅಪ್ಲೋಡ್ ಮಾಡ್ತೀನಿ. Thank you, bye.